ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಅದಾನಿಗೆ ನರೇಂದ್ರ ಮೋದಿ ಅವರು ಭಾರತನ, ಹಿಂದೂಸ್ತಾನನ ಮಾರಾಟ ಮಾಡಿಬಿಟ್ಟಿದ್ದಾರೆ. ಅದಾನಿ ಭಾರತದಲ್ಲಷ್ಟೇ ಅಲ್ಲ, ಅಮೆರಿಕದಲ್ಲೂ ಸಹ ಕಾನೂನನ್ನ ಉಲ್ಲಂಘನೆ ಮಾಡಿಬಿಟ್ಟಿದ್ದಾರೆ. ಅದಾನಿ ಈ ದೇಶನ ಲೂಟಿ ಮಾಡಿಬಿಟ್ಟಿದ್ದಾರೆ. ಅದಾನಿ ವಿಚಾರನ ಪ್ರಸ್ತಾಪ ಮಾಡೋದಿಕ್ಕೆ, ಚರ್ಚೆ ಮಾಡೋದಕ್ಕೆ ಸಂಸತ್ನಲ್ಲಿ ಮೋದಿ ಎದುರ್ತಾರೆ. ಬೆಳಗಿನಿಂದ ರಾತ್ರಿವರೆಗೂ ದಿನಪೂರ್ತಿ ಅದಾನಿ, ಅದಾನಿ, ಅದಾನಿ ಅನ್ನೋ ನಾಮ ಜಪ ಮಾಡ್ತಾ ಇದ್ದ ರಾಹುಲ್ ಗಾಂಧಿ ಅವರಿಗೆ ಈಗ ಅಮೆರಿಕದಿಂದಲೇ ಹಿನ್ನಡೆಯಾಗಿದೆ. ಈಗ ಬಟಾ ಬೈಲಾಗಿರೋದು ಈ ಅದಾನಿ ವಿಚಾರ scripted, written and directed by George Soros. With example ವಿಶ್ಲೇಷಣೆ ಮಾಡಿ ಹೇಳ್ತೀನಿ. ಇನ್ನು ಮುಂದೆ ಅಪ್ಪಿ ತಪ್ಪಿನೂ ಅದಾನಿ ಕೇಸ್ನ ಎತ್ತಿಕೊಳ್ಳೋದಿಲ್ಲ ಕಾಂಗ್ರೆಸ್. ಅಷ್ಟರ ಮಟ್ಟಿಗೆ ರೆಡ್ ಹ್ಯಾಂಡ್ ಆಗಿ ಸಿಗಿಬಿದ್ದಿದ್ದಾರೆ. ಸ್ನೇಹಿತರೆ, ಅಮೆರಿಕದಲ್ಲಿ ಸೋಲಾರ್ ಪ್ರಾಜೆಕ್ಟ್ ನ ಪಡೆಯೋದಿಕ್ಕೆ ಅದಾನಿ ಅವರು ಬ್ರೈಬ್ ಕೊಟ್ಟಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯೂಯಾರ್ಕ್ ಕೋರ್ಟ್ ನಲ್ಲಿ ಎಫ್ಐಆರ್ ದಾಖಲು ಮಾಡೋದಕ್ಕೆ ಆದೇಶ ಮಾಡಲಾಗಿತ್ತು. ಅದಾದ ನಂತರ ಅದಾನಿ ಗ್ರೂಪ್ ಷೇರು ಮಾರುಕಟ್ಟೆಯಲ್ಲಿ 20%ರಷ್ಟು ಕುಸಿತ ಕಂಡಿತ್ತು. ಲಕ್ಷಾಂತರ ಕೋಟಿ ರೂಪಾಯಿ ಭಾರತದ ಷೇರು ಮಾರುಕಟ್ಟೆಗೆ ಲಾಸ್ ಆಗಿತ್ತು. ಆದ್ರೆ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ನೆಲೆಯಿಲ್ಲ ಅನ್ನೋ ಮಾತಿನಂತೆ ಷೇರುದಾರರಿಗೆ ವಾಸ್ತವಾಂಶ ಅಷ್ಟೇ ಫಾಸ್ಟ್ ಆಗಿ ಗೊತ್ತಾಯ್ತು. ಕೆಲವೇ ದಿನಗಳಲ್ಲಿ ಅದಾನಿ ಷೇರುಗಳು ಮತ್ತೆ ಫೀನಿಕ್ಸ್ ಹಕ್ಕಿ ರೀತಿ ಮೇಲೆದ್ದು ಬಂತು. ಇಲ್ಲಿ ಅದಾನಿ ಅಂಬಾನಿ ವಿಚಾರ ಕೇವಲ ಒಂದು ಮಾಧ್ಯಮ ಮಾತ್ರ. ಅಲ್ಲಿ ಟಾರ್ಗೆಟ್ ಮೋದಿ ಅನ್ನೋದು ಸಣ್ಣ ಮಕ್ಕಳಿಗೂ ಗೊತ್ತು. ಈಗ ಅಮೆರಿಕದಿಂದಲೇ ರಾಹುಲ್ ಗಾಂಧಿ ಅವರಿಗೆ ಶಾಕ್ ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ರಾಹುಲ್ ಗಾಂಧಿಗೆ ಹಿನ್ನಡೆಯಪ್ಪ ಅಂದ್ರೆ, ಏನು ಇವರು ಇದುವರೆಗೂ ನರೇಟಿವ್ ಸೃಷ್ಟಿ ಮಾಡಿದ್ರು ಅದಾನಿ ವಿಚಾರದಲ್ಲಿ, ಅದು ಈಗ ಧಾರಾಶಾಹಿಯಾಗಿದೆ. ಬ್ರಿಯಾನ್ ಪೀಸ್ ಅನ್ನೋರು, ಇವರು ನ್ಯೂಯಾರ್ಕ್ ನ ಈಸ್ಟರ್ನ್ ಡಿಸ್ಟ್ರಿಕ್ಟ್ ನ ಅಟಾರ್ನಿ ಆಗಿದ್ದಾರೆ. ಈಗ ವಿಚಾರ ಏನಪ್ಪಾ ಅಂದ್ರೆ, ಇದೇ ಬ್ರಿಯಾನ್ ಪೀಸು ತಮ್ಮ ಅಟಾರ್ನಿ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಏನ್ ಗೊತ್ತಾ? ಜೋ ಬಿಡನ್ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿರೋದು, ಟ್ರಂಪ್ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇರೋದು. ನಿಮ್ಗೊಂದು ಅನುಮಾನ ಮೂಡ್ಬೋದು ಈಗ, ಇವರು ನ್ಯೂಯಾರ್ಕ್ ನ ಅಟಾರ್ನಿ, ಜೋ ಬಿಡನ್ ಸರ್ಕಾರ ಹೋಗೋದಕ್ಕೂ ಟ್ರಂಪ್ ಸರ್ಕಾರ ಬರೋದಕ್ಕೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಇಲ್ಲೇ ಇರೋದು ನೋಡಿ ಮ್ಯಾಟ್ರು. ಅದಾನಿಯನ್ನ ಫ್ರಾಡ್ ಮತ್ತು ಬ್ರೈಬರಿ ಕೇಸ್ನಲ್ಲಿ ನ್ಯೂಯಾರ್ಕ್ ಕೋರ್ಟ್ ನಲ್ಲಿ ಏನು ಬುಕ್ ಮಾಡಲಾಗಿತ್ತು, ಅದರಲ್ಲಿ ಶಾಮೀಲಾಗಿದ್ದವರೇ ಇದೇ ಬ್ರಿಯಾನ್ ಪೀಸ್ ಅಟಾರ್ನಿ. ಇದೇ ಬ್ರಿಯಾನ್ ಪೀಸ್ಗೂ ಮತ್ತು ಸೋರೋಸ್ಗೂ ಕನೆಕ್ಷನ್ ಇದೆ ಅಂತ ಹೇಳಲಾಗ್ತಾ ಇದೆ. ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಯ್ತು, ಇಲ್ಲಿ ಅದಾನಿಯನ್ನು ಸಿಲುಕಿಸೋದರ ಹಿಂದಿರುವ ಶಕ್ತಿ ಜಾರ್ಜ್ ಸೋರೋಸ್. ಅದಕ್ಕೆ ಈತ ಬಳಸಿಕೊಂಡಿದ್ದು ನ್ಯೂಯಾರ್ಕ್ ನ ಅಟಾರ್ನಿ ಬ್ರಿಯಾನ್ ಪೀಸ್ ನ. ಅಂದ್ರೆ ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆಯೋದು ಈ ಎಡಚರ ಜಾರ್ಜ್ ಸೋರೋಸ್ ನ ತಂತ್ರ ಆಗಿತ್ತು. ಅದು ಹೇಗೆ ಅಂತಾನು ನಾನು ನಿಮಗೆ ಪಿನ್ ಟು ಪಿನ್ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವೇ ನೋಡಿ, ಯಾವುದೇ ತಪ್ಪು ಮಾಡಿಲ್ಲ ಅಂದ್ರೆ ನ್ಯೂಯಾರ್ಕ್ ಅಟಾರ್ನಿ ಬ್ರಿಯಾನ್ ಪೀಸು ಯಾಕೆ ರಾಜೀನಾಮೆ ಕೊಡಬೇಕಾಗಿತ್ತು? ಸಹಜವಾಗಿ ಜನವರಿ 20ನೇ ತಾರೀಕಿಂದ ಟ್ರಂಪ್ ಸರ್ಕಾರ ಬರಲಿದೆ ಅಮೆರಿಕದಲ್ಲಿ, ನನ್ನ ಆಟ ನಡೆಯೋದಿಲ್ಲ ಅಂತ ಜೋ ಬಿಡನ್ ಮತ್ತು ಸೋರೋಸ್ನ ಕೈಗೊಂಬೆಯಾಗಿದ್ದ ಮತ್ತು ಅದಾನಿ ಅವರ ವಿರುದ್ಧ ಬ್ರೈಬ್ ಕೇಸ್, ಲಂಚದ ಕೇಸ್ನ ಬುಕ್ ಮಾಡಿದ್ದ ಬ್ರಿಯಾನ್ ಪೀಸು ಈಗ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು ಓಡಿ ಹೋಗಿದ್ದಾರೆ.
ಅಮೆರಿಕದಲ್ಲಿ ಅದಾನಿ ವಿರುದ್ಧ ಲಂಚದ ಕೇಸ್ ಹಾಕಿ ಭಾರತದಲ್ಲಿ ಮೋದಿ ಹಣಿಯುವ ಪ್ರಯತ್ನ ಮಾಡಿದ್ದ ನ್ಯೂಯಾರ್ಕ್ ಕೋರ್ಟ್ನ ಜಡ್ಜೆ ಈಗ ರಾಜೀನಾಮೆ ಕೊಡ್ತಾ ಇರೋದ್ರಿಂದ ಬಟಾ ಬಯಲಾಗಿ ಹೋಗಿದೆ ಸೋರೋಸ್ ಮತ್ತು ಕಾಂಗ್ರೆಸ್ನ ಕನೆಕ್ಷನ್ ಕೂಡ. ಯಾವಾಗ ಅಮೆರಿಕದವರು ಅದಾನಿ ವಿಚಾರ ಎತ್ಕೊಂಡು ಅಲ್ಲಿ ಎಫ್ಐಆರ್ ಹಾಕಿದ್ರು, ಆಗ್ಲೇ ಗೊತ್ತಾಗಿ ಹೋಗಿತ್ತು ಇದು ಪೊಲಿಟಿಕಲಿ ಮೋಟಿವೇಟೆಡ್, ರಾಜಕೀಯ ಪ್ರೇರಿತ ಅಂತ. ನೀವೇ ನೋಡಿ, ಇವರ ಎಕೋಸಿಸ್ಟಮ್ ಯಾವ ರೀತಿ ವರ್ಕ್ ಮಾಡುತ್ತೆ ಅಂದ್ರೆ, ಅಮೆರಿಕದ ಯಾವುದೋ ಒಂದು ಚಿಕ್ಕ ನ್ಯಾಯಾಲಯದಲ್ಲಿ ಒಬ್ಬ ಚಿಕ್ಕ ನ್ಯಾಯಾಧೀಶರಿಂದ ಭಾರತದ ಒಬ್ಬ ಉದ್ಯಮಿ ವಿರುದ್ಧ ಎಫ್ಐಆರ್ ದಾಖಲಾಗುತ್ತೆ. ಅದಾದ ನಂತರ ಷೇರು ಮಾರುಕಟ್ಟೆ ದಿಢೀರಂತ ಕುಸಿಯೋದಕ್ಕೆ ಶುರುವಾಗುತ್ತೆ. ಇದು ಭಾರತದ ಅರ್ಥವ್ಯವಸ್ಥೆ ಮೇಲೆ ಮಾಡಿರುವಂತಹ ವ್ಯವಸ್ಥಿತ ದಾಳಿ ಮತ್ತು ಷಡ್ಯಂತ್ರ ಅಲ್ಲದೆ ಮತ್ತೇನು? ಇದರಿಂದ ಸ್ಪಷ್ಟ ಆಗಿ ಹೋಗುತ್ತೆ ಅಮೆರಿಕದ ನ್ಯಾಯಾಲಯಗಳು ಸಹ ರಾಜಕೀಯ ಪಕ್ಷದ ಕೈಗೊಂಬೆ ರೀತಿ ವರ್ತನೆ ಮಾಡ್ತಾ ಇದಾವ ಅಂತ. ಜೋ ಬಿಡನ್ ಅವರು ನಿಯುಕ್ತಿಗೊಳಿಸಿದ್ದ ಈ ಅಟಾರ್ನಿ ಬ್ರಿಯಾನ್ ಪೀಸ್ ಮಾಡಿದ ಕೆಲಸ ಏನು? ರಾಜಕೀಯ ಕುತಂತ್ರಕ್ಕಾಗಿ ಒಬ್ಬ ಭಾರತೀಯ ಉದ್ಯಮಿ ಅದಾನಿನ ಚಾರಿತ್ರ ವಧೆ ಮಾಡಿದ್ದು. ಇನ್ನು ಮುಂದುವರೆದು ಯಾವ ನ್ಯಾಯಾಧೀಶರು ಅದಾನಿ ವಿರುದ್ಧ ಕೇಸ್ ದಾಖಲು ಮಾಡೋದಕ್ಕೆ ಆದೇಶ ಕೊಟ್ಟಿದ್ರು, ಅವರ ವಿರುದ್ಧನೇ ಆರೋಪಗಳು ಕೇಳಿ ಬರ್ತಾ ಇದಾವೆ. ಡೆಮಾಕ್ರೆಟಿಕ್ ಪಾರ್ಟಿ ಕೈಗೊಂಬೆ ರೀತಿನಲ್ಲಿ ಇವರು ವರ್ತನೆ ಮಾಡಿದ್ದಾರೆ ಅಂತ. ಚುನಾವಣೆ ಮತ್ತು ಚುನಾವಣೆ ಹಿಂದಿನ ಸಂದರ್ಭಗಳಲ್ಲಿ ನಾನು ಅಮೆರಿಕದ ಪ್ರಸ್ತಾಪ ಮಾಡ್ತಾ ಇರೋದು. ಟ್ರಂಪ್ ಅವರ ಪಾರ್ಟಿ ರಿಪಬ್ಲಿಕನ್, ಆ ರಿಪಬ್ಲಿಕನ್ ಪಾರ್ಟಿಯ ಅನೇಕ ಸಪೋರ್ಟರ್ಸ್ ನ ಶಿಕ್ಷೆಗೆ ಗುರಿ ಮಾಡಿದ್ರು. ಯಾವುದೇ ತಪ್ಪು ಮಾಡದ ರಿಪಬ್ಲಿಕನ್ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಅಂದ್ರೆ ಇಲ್ಲೇ ಸ್ಪಷ್ಟ ಆಗೋಯ್ತು ಇವರು ಡೆಮೊಕ್ರೆಟಿಕ್ ಜೋ ಬಿಡನ್ ಪಕ್ಷದ ಚೇಲ ಅಂತ. ನೀವೇ ನೋಡಿ, ನ್ಯಾಯಾಧೀಶರಾದವರು ಪಕ್ಷಪಾತದಿಂದ ಕೆಲಸ ಮಾಡ್ಬೇಕು. ಆದ್ರೆ ಇವ್ರು ಕೆಲಸ ಮಾಡ್ತಾ ಇದ್ದಿದ್ದು ಹೆಚ್ಚು ಕಡಿಮೆ ಡೆಮಾಕ್ರೆಟಿಕ್ ಪಕ್ಷದ ಕಾರ್ಯಕರ್ತನ ರೀತಿ, ಡೆಮಾಕ್ರೆಟಿಕ್ ಪಕ್ಷದ ಪರವಾಗಿ ಟ್ರಂಪ್ ವಿರುದ್ಧದ ಯಾವ್ಯಾವ ಕೇಸ್ಗಳಿದಾವೋ ಅದರಲ್ಲೆಲ್ಲ ಕಡ್ಡಿಯಾಡಿಸ್ತಾ ಇದ್ರು. ನಾನೀಗಾಗ್ಲೇ ಹೇಳ್ದೆ, ಈ ಅಟಾರ್ನಿ ಬ್ರಿಯಾನ್ ಪೀಸ್ಗೂ ಸೋರೋಸ್ಗೂ ಲಿಂಕ್ ಇದೆ ಅಂತ. ಈಗ ನಿಮ್ಗೆ ಸ್ಪಷ್ಟ ಆಗಿರ್ಬೋದು ಸ್ವಿಚ್ ಇರೋದೆಲ್ಲಿ, ಬಲ್ಬ್ ಹತ್ತಿದ್ದೆಲ್ಲಿ ಅಂತ. ಸ್ವಿಚ್ ಇರೋದು ಸೋರೋಸ್ ಬಳಿ, ಬಲ್ಬ್ ಹತ್ತಿದ್ದು ರಾಹುಲ್ ಗಾಂಧಿ ಅವರ ಹಾರಾಟ ಚೀರಾಟದಿಂದ. ಅದಾನಿ ವಿರುದ್ಧ ಏನು ಇವರು ಲಂಚ ಕೊಡಬಹುದು, ಆ ಆರೋಪದಲ್ಲೂ ಹೆಂಗಿದೆ ನೋಡಿ, ಲಂಚ ಕೊಡಬಹುದಂತೆ. ಈ ರೀತಿಯ ಇಮ್ಯಾಜಿನರಿ ಆರೋಪ ಮಾಡಿ ಭಾರತೀಯ ಉದ್ಯಮಿಯ ತೇಜೋವಧೆ ಮಾಡಿದ್ರು. ಆದ್ರೆ ಅದನ್ನ ಸಾಬೀತು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. 2024ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿಗೆ ಹಿನ್ನಡೆ ಮಾಡಿದ್ದಾಯ್ತು. ಹೇಗಾದ್ರೂ ಮಾಡಿ ಅಧಿಕಾರದಿಂದ ಇಳಿಸೋದಿಕ್ಕೆ ಏನಾದ್ರೂ ಮಾಮಲ ಹುಡುಕ್ಲೇಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇತ್ತು ಅಮೆರಿಕದ ಲೆಫ್ಟ್ ಲಿಬರಲ್ ಎಕೋಸಿಸ್ಟಮ್. ಆಗ ಅವರಿಗೆ ತಟ್ಟಂತ ಕಣ್ಮುಂದೆ ಬಂದಿದ್ದೆ ಅದಾನಿ. ಆಗಷ್ಟೇ ಚುನಾವಣೆ ಮುಗಿದಿತ್ತು ಭಾರತದಲ್ಲಿ, ಅಮೆರಿಕದಲ್ಲಿ ಚುನಾವಣೆಗಳು ಪ್ರಾರಂಭ ಆಗಿತ್ತು. ಅದಾನಿನ ಟಾರ್ಗೆಟ್ ಮಾಡೋದ್ರಿಂದ ಅಮೆರಿಕದಲ್ಲಿ ಟ್ರಂಪ್ನು ಟಾರ್ಗೆಟ್ ಮಾಡ್ದಂಗ ಆಗ್ಬೇಕು, ಭಾರತದಲ್ಲಿ ಮೋದಿನೂ ಟಾರ್ಗೆಟ್ ಮಾಡ್ದಂಗ ಆಗ್ಬೇಕು. ಹಾಗಾಗಿ ನಾನು ಹೇಳಿದ್ದು ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆಯುವ ಕುತಂತ್ರ ಎಣೆದಿತ್ತು ಅಮೆರಿಕ. ಅದಕ್ಕೆ ದಾಳವಾಗಿ ಉಪಯೋಗಿಸಿದ್ದು ಇದೇ ಬ್ರಿಯಾನ್ ಪೀಸ್ ಅಟಾರ್ನಿಯನ್ನ. ಸ್ನೇಹಿತರೆ, ಇವರು ಎಷ್ಟು ಪ್ಲಾನ್ ಮಾಡಿ ಭಾರತದ ಅರ್ಥವ್ಯವಸ್ಥೆಗೆ ಧಕ್ಕೆ ತರೋದಕ್ಕೆ ತಯಾರಿ ಮಾಡಿದ್ರಪ್ಪ ಅಂದ್ರೆ, ಯಾವುದೇ ಒಂದು ರಾಷ್ಟ್ರದ ಬೆನ್ನೆಲುಬು ಯಾವ್ದಾಗಿರುತ್ತೆ? ಅಲ್ಲಿನ ಇನ್ಫ್ರಾಸ್ಟ್ರಕ್ಚರ್.
ಅದಾನಿಯವರ ಕಂಪನಿ ವರ್ಕ್ ಮಾಡ್ತಾ ಇರೋದು ಅದರ ಮೇಲೇನೆ. ಬಂದರುಗಳು, ರಸ್ತೆ, ಪೋರ್ಟ್ಗಳ ನಿರ್ಮಾಣ ಕಾರ್ಯ ಅದರ ಹೊಟ್ಟೆ ಮೇಲೇನೆ ಹೊಡೆದ್ರೆ ದೇಶದ ಅರ್ಥವ್ಯವಸ್ಥೆಯ ಬುಡನ ಅಲುಗಾಡಿಸಿದಂತಾಗತ್ತೆ ಅನ್ನೋದು ಈ ಲೆಫ್ಟ್ ಲಿಬರಲ್ ಇಕೋಸಿಸ್ಟಮ್ ನ ಪ್ಲಾನು. ಯಾವುದೇ ಒಂದು ಅರ್ಥವ್ಯವಸ್ಥೆ ದೃಢವಾಗಿ ನಿಲ್ಬೇಕಪ್ಪ ಅಂದ್ರೆ ಸರ್ಕಾರಿ ಸಹಭಾಗಿತ್ವದ ಜೊತೆಗೆ ಪ್ರೈವೇಟ್ ಸೆಕ್ಟರ್ದು ಅಷ್ಟೇ ದೊಡ್ಡ ಪಾಲಿರ್ಬೇಕಾಗತ್ತೆ. ನೀವೇ ನೋಡಿ, ಪ್ರಪಂಚದ ಪ್ರಥಮ 50 ರಿಚ್ ಲೀಸ್ಟ್ ನ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ಸಾಕಷ್ಟು ಜನ ಅಮೆರಿಕದವರೇ ಇರೋದು. ಸ್ಪಷ್ಟ ಅಲ್ಲಿನ ಅರ್ಥವ್ಯವಸ್ಥೆಗೆ ಅಮೆರಿಕದ ಖಾಸಗಿ ಉದ್ಯಮಿಗಳ ಕೊಡುಗೆ ದೊಡ್ಡ ಮಟ್ಟದಲ್ಲಿದೆ. ಅದೇ ರೀತಿ ಭಾರತದಲ್ಲೂ ಸಹ ಅಂಬಾನಿ, ಅದಾನಿ ಅವರಿದ್ದಾರೆ. ಆ ಬೇರನ್ನೇ ಚೂಟಿ ಹಾಕಿದ್ರೆ ಭಾರತದ ಅರ್ಥವ್ಯವಸ್ಥೆಗೆ ಶಾಕ್ ಕೊಡಬಹುದು ಅನ್ನೋದು ಇವರ ತಂತ್ರ. ಕೇವಲ ಭಾರತದ ಮೂಲಸೌಕರ್ಯ ಅಭಿವೃದ್ಧಿಗೆ ಅಷ್ಟೇ ಅಲ್ಲ, ಅಮೆರಿಕದ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೂ ಸಹ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅದಾನಿ. ಟ್ರಂಪ್ ಗೆದ್ದಾಗ ಟ್ವೀಟ್ ಸಹ ಮಾಡಿದ್ರು, ಟ್ರಂಪ್ಗೆ ಕಂಗ್ರಾಚುಲೇಷನ್ ಹೇಳಿ ನಾನು 10 ಬಿಲಿಯನ್ ಡಾಲರ್ಗಳನ್ನ ಅಮೆರಿಕದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದರಿಂದ 15,000ಕ್ಕೂ ಹೆಚ್ಚು ಉದ್ಯೋಗ ಸೃಷ್ಟಿಯಾಗತ್ತೆ ಅಂತ. ಇದು ಸಹಜವಾಗಿ ಅಮೆರಿಕದ ಡೀಪ್ ಸ್ಟೇಟ್ಗೆ ನಿದ್ದೆಗೆಡಿಸ್ತು, ಅದಾನಿಯನ್ನು ಟಾರ್ಗೆಟ್ ಮಾಡುವಂತೆ ಮಾಡ್ತು. ಟ್ರಂಪ್ ಗೆದ್ದ ತಕ್ಷಣ ಕಂಗ್ರಾಚುಲೇಷನ್ ಬೇರೆ ಹೇಳ್ಬಿಟ್ರಲ್ಲ ಅನ್ನೋದು ಸಹ ಲೆಫ್ಟ್ ಸರ್ಕಾರ ಜೋ ಬಿಡನ್ ಅವರ ಸೋಲಿನ ಗಾಯದ ಮೇಲೆ ಉಪ್ಪು ಸುರಿದಂತಾಗಿತ್ತು. ಅದಾನಿಯವರು ಭಾರತದಲ್ಲಿ ಒಬ್ಬ ಯಶಸ್ವಿ ಉದ್ಯಮಿಯಾಗಿದ್ದಾರೆ. ಅಮೆರಿಕದಲ್ಲೂ ಸಹ ಯಶಸ್ವಿಯಾಗಿ ಹೊರಹೊಮ್ಮಿದ್ದೆ ಆದ್ರೆ ಅದರ ಶ್ರೇಯಸ್ಸು ಸಹಜವಾಗಿ ಮೋದಿಗೆ ಹೋಗುತ್ತೆ. ಕಾರಣ, ಅವರು ಗುಜರಾತ್ ಇಂದ ಬರೋದು, ಅದಾನಿ ಸಹ ಗುಜರಾತ್ನವರೇ. ಇದು ಇಂಡಿ ಕೂಟದ ಸಂಕಟಕ್ಕೆ ಕಾರಣ. ಸ್ಪಷ್ಟ ಆಗಿ ಹೋಗುತ್ತೆ ಕಾಂಗ್ರೆಸ್ಸಿಗರಿಗೂ ಮತ್ತು ಮೋದಿಗೂ ಇರ್ತಕ್ಕಂಥ ವ್ಯತ್ಯಾಸ. 6 ದಶಕಗಳ ಕಾಲ ದೇಶನ ಆಳಿದ ಕಾಂಗ್ರೆಸ್ನವರು ನಮ್ಮನ್ನು ಇಟ್ಟ ಪರಿಸ್ಥಿತಿ ಏನು? ಜೀತದ ಪರಿಸ್ಥಿತಿ. ಇನ್ನೊಬ್ರು ಬರ್ತಾರೆ, ನಮಗೆ ಕೆಲಸ ಕೊಡ್ತಾರೆ, ನಾವು ಜೀತದಾಳುಗಳ ರೀತಿ ಕೆಲಸ ಮಾಡ್ಕೊಂಡು ಇರಬೇಕು. ಆದ್ರೆ ಅದಾನಿ ಅಂತ ಭಾರತೀಯರು ಅಮೆರಿಕದಲ್ಲಿ ಹೋಗಿ ಇನ್ವೆಸ್ಟ್ ಮಾಡಿ ಅಮೆರಿಕನ್ನರಿಗೆ ಕೆಲಸ ಕೊಡುವಷ್ಟರ ಮಟ್ಟಿಗೆ ಬೆಳೆದು ಬಿಟ್ಟಿದಾರಲ್ಲ, ಇದು ಮೋದಿಯ ಬದಲಾದ ಭಾರತದ ಈಗಿನ ಪರಿಸ್ಥಿತಿ. ಸಹಜವಾಗಿ ಇದನ್ನ ಜೀರ್ಣಿಸಿಕೊಳ್ಳೋದಿಕ್ಕೆ ಅಮೆರಿಕದ ಎಡಚರರಿಗೂ ಮತ್ತು ಭಾರತದ ಇಂಡಿ ಕೂಟಕ್ಕೂ ಸಾಧ್ಯನೇ ಆಗ್ತಾ ಇಲ್ಲ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.